ಏಳು ಕೋಟಿ ಕನ್ನಡಿಗರ ಆಶೀರ್ವಾದದಿಂದ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಜನ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಪಷ್ಟವಾದಂತಹ ಬಹು ಬಹುಮತವನ್ನ ಸುಮಾರು ನೂರ ಮೂವತ್ತಾರು ಜನ ವಿಧಾನಸಭಾ ಸದಸ್ಯರನ್ನ ಆಯ್ಕೆ ಮಾಡತಕ್ಕಂತ ಒಂದು ಮಹತ್ತರವಾದಂತಹ ಕೆಲಸವನ್ನ ಮಾಡಿದ್ರು. ಆ ಬಹುಮತದಂತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಗಳಾಗಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರನ್ನ ಉಪಮುಖ್ಯಮಂತ್ರಿಗಳಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ತಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಅಂದಿನಿಂದ ಇವತ್ತಿನವರೆಗೂ ಏನು ಕಾಂಗ್ರೆಸ್ ಪಕ್ಷ ಚುನಾವಣೆ ಮುಂಚಿತವಾಗಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು, ಅದನ್ನ ಮಾತು ತಪ್ಪದೆ ಕೇಂದ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರ ಅನುಮತಿಯಂತೆ ಈ ನಾಡಿನ ಜನತೆಯ ಋಣ ತೀರಿಸ್ಕೊಳ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿ ಅಧಿಕಾರಕ್ಕೆ ಬಂದ ಕೇವಲ ಮೂರು ನಾಲ್ಕು ತಿಂಗಳ ಒಳಗಾಗಿ ನಾಲ್ಕು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಜನವರಿಯಲ್ಲಿ ಯುವ ನಿಧಿ ಕಾರ್ಯಕ್ರಮವನ್ನು ಸಹ ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಈ ರೀತಿಯಾಗಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದಂತ ಸಂದರ್ಭದಲ್ಲಿ ಚುನಾವಣೆ ಫಲಿತಾಂಶ ಬಂದು ಇನ್ನ ಮುಖ್ಯಮಂತ್ರಿಗಳು ಯಾರು ಅಂತ ಆಯ್ಕೆ ಆಗದೆ ಇರತಕ್ಕಂತಹ ಸಂದರ್ಭದಲ್ಲಿ ಬಿಜೆಪಿಯವರು ಈ ಐದು ಗ್ಯಾರಂಟಿಗಳು ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕೇವಲ ಜನರಿಗೆ ಸುಳ್ಳು ಹೇಳಿ ಮತವನ್ನು ಪಡೆದಿದ್ದಾರೆ ಅಂತಕ್ಕಂಥ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇವೆಲ್ಲದರ ಜೊತೆಯಲ್ಲಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಸಹ ಕಾಂಗ್ರೆಸ್ ಪಕ್ಷ ಸುಳ್ಳು ಹೇಳಿ ಜನರಿಗೆ ಯಾಮಾರಿಸಿ ಮತ ಪಡೆದಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಆದ್ರೆ ಅವರೆಲ್ಲರ ಮಾತು ಸುಳ್ಳಾಗ್ತಕ್ಕಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳನ್ನ ಬಹಳ ಬುದ್ಧಿವಂತಿಕೆಯಿಂದ ಅವರ ಸುದೀರ್ಘವಾದಂತ ಅನುಭವದಿಂದ ಜಾರಿ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇಷ್ಟೆಲ್ಲ ಆದ್ರೂ ಸಹ ಇವತ್ತು ನಲವತ್ತ ಐದು ವರ್ಷಗಳ ಸುದೀರ್ಘವಾದಂತ ರಾಜಕೀಯದಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ನಾಡಿನ ಸರ್ವ ಜನರ ಏಳಿಗೆ, ವಿಶೇಷವಾಗಿ ದೀನ ದಲಿತರು, ಹಿಂದುಳಿದ ವರ್ಗದ ಜನ, ಅಲ್ಪಸಂಖ್ಯಾತರು, ಮಹಿಳೆಯರು ಮತ್ತು ಬಡವರು, ಇತರ ಜಾತಿಗಳಲ್ಲಿರ್ತಕ್ಕಂಥ ಬಡವರಿಗಾಗಿ ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ತಮ್ಮ ವೈಯಕ್ತಿಕ ಜೀವನದಲ್ಲೂ ಸಹ ಯಾವುದೇ ಸಂದರ್ಭದಲ್ಲಿ ಅವರ ಶ್ರೀಮತಿಯವರು ಯಾವುದೇ ಸಾರ್ವಜನಿಕ ಜೀವ ವೇದಿಕೆಗಳಲ್ಲಿ ಮತ್ತು ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಿರ್ತಕ್ಕಂಥ ಉದಾಹರಣೆ ನಾವ್ಯಾರು ನೋಡಿರ್ಲಿಲ್ಲ. ಈ ರೀತಿಯಾಗಿ ಕಳಂಕರಹಿತವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನ ರೂಢಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಚಾರಿತ್ರ್ಯವಧೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಯಾವುದೇ ಅವರ ಅಧಿಕಾರ ದುರುಪಯೋಗ ಆಗದೆ ಇರ್ತಕ್ಕಂಥ ಒಂದು ವಿಚಾರವನ್ನ ಮುಂದೆ ಇಟ್ಕೊಂಡು ಇವತ್ತು ಏನಾದ್ರೂ ಮಾಡಿ ಅವರ ಒಂದು ಒಳ್ಳೆಯ ಚರಿತ್ರೆ ಇರ್ತಕ್ಕಂಥ ನಿರ್ಭಯವಾಗಿ ಬಡವರ ಏಳಿಗೆಗಾಗಿ ಅವರು ಧ್ವನಿ ಎತ್ತತಕ್ಕಂಥ ಮತ್ತು ಕೇಂದ್ರ ಸರ್ಕಾರದ ತಾರತ ತಾರತಮ್ಯದ ವಿರುದ್ಧವಾಗಿ ಧ್ವನಿ ಎತ್ತತಕ್ಕಂಥ ಅವರ ಧೈರ್ಯವನ್ನ ಸಹಿಸದೆ ಅವರ ಧ್ವನಿಯನ್ನ ಅಡಗಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದವರ ಜೊತೆಯಲ್ಲಿ ಜೆಡಿಎಸ್ ನವರೇ ಆಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಕೇಂದ್ರದ ಮಂತ್ರಿಗಳು, ಈಗ ಅವರು ನಿರಂತರವಾಗಿ ಈ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಹೇಳಿಕೆಗಳು ನೀಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೇವೆ. ಒಂದು ವರ್ಷದಿಂದ ಇದು ಹೇಳಿಕೆಗಳನ್ನು ನೋಡ್ತಾ ಇದ್ದೇವೆ. ಲೋಕಸಭೆ ಚುನಾವಣೆ ಮುಂಚಿತವಾಗಿ ಈ ಸರ್ಕಾರ ಬಹಳಷ್ಟು ದಿವಸ ಇರಲ್ಲ ಅಂತಕ್ಕಂಥ ಮಾತುಗಳು, ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ರಿ. ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ರಿಂದ ಈ ರಾಜ್ಯದ ಬೊಕ್ಕಸ ದಿವಾಳಿ ಆಗಿದೆ ಅಂತಕ್ಕಂಥ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇವೆಲ್ಲವರ ಎಲ್ಲದರ ಜೊತೆಗೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಧಿಕಾರಿಗಳು ಮಾಡಿರ್ತಕ್ಕಂಥ ಅವ್ಯವಹಾರದ ವಿರುದ್ಧದ ಏನು ನಮ್ಮ ಮುಖ್ಯಮಂತ್ರಿಗಳು ತಕ್ಷಣ ಅದಕ್ಕೆ ತನಿಖೆ ಮಾಡಿ ಹಣ ವಾಪಸ್ ಪಡಿತಕ್ಕಂಥ ಕೆಲಸವನ್ನ ಮಾಡಿದ್ರು ಸಹ ನೇರವಾಗಿ ಮುಖ್ಯಮಂತ್ರಿಗಳ ಮೇಲೆ ಆರೋಪಗಳನ್ನ ಮಾಡ್ತಕ್ಕಂಥದ್ದು, ಅವರ ರಾಜೀನಾಮೆ ಕೇಳ್ತಕ್ಕಂಥದ್ದು, ಜೊತೆಗೆ ಜಾರಿ ನಿರ್ದೇಶನಾಲಯಗಳು ಇಡಿ ಮತ್ತು ಇತರೆ ನಿರ್ದೇಶನಾಲಯಗಳ ಮುಖಾಂತರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಹೆಸರನ್ನ ಹೇಳಿ ಅಂತ ಅಧಿಕಾರಿಗಳ ಮೇಲೆ ಒತ್ತಡ ಆಗಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇವೆಲ್ಲದರ ಬಗ್ಗೆ ಈಗಾಗಲೇ ದೂರು ದಾಖಲಾಗಿತ್ತು. ಅಲ್ಲಿ ಏನೂ ಆಗ್ಲಿಲ್ಲ ಅಂತ ಹೇಳಿ ಮೂಡ ವಿಚಾರದನ್ನು ಇಟ್ಕೊಂಡು ಕಾನೂನುಬದ್ಧವಾಗಿ ಅವರ ಜಮೀನಿಗೆ ಪರ್ಯಾಯವಾಗಿ ಕೊಟ್ಟಿರ್ತಕ್ಕಂಥ ಐವತ್ತು ಪರ್ಸೆಂಟ್ ಅಭಿವೃದ್ಧಿ ಆಗಿರ್ತಕ್ಕಂಥ ಅಭಿವೃದ್ಧಿ ಆಗಿ ಉಳಿತಕ್ಕಂಥ ಏನು ಭೂಮಿಯಲ್ಲಿ ಅರ್ಧದಷ್ಟು ಕೊಡ್ತಕ್ಕಂಥ ವ್ಯವಸ್ಥೆ ಇವತ್ತು ಸರ್ಕಾರದ ಕೆಐಡಿಬಿ ಇರ್ಬೋದು, ಹೌಸಿಂಗ್ ಬೋರ್ಡ್ ಇರ್ಬೋದು, ಇತರೆ ಕೆಲವು ಯೋಜನೆಗಳಿಗೆ ಇರ್ತಕ್ಕಂಥ ನಿಯಮದಂತೆ ಹಿಂದೆ ಬಿಜೆಪಿ ಸರ್ಕಾರ ಅಸ್ತಿತ್ವದಲ್ಲಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಹದಿನಾಲ್ಕು ಸೈಟು ಕೊಟ್ಟಿರ್ತಕ್ಕಂಥದ್ದು. ಅದ್ಯಾವುದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಹಿಡಿದು ನಂತರ ನಡೆದಿರ್ತಕ್ಕಂಥ ಎಲ್ಲಾ ಸಂದರ್ಭಗಳಲ್ಲಿ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥ ಉದಾಹರಣೆ ಸಾಕ್ಷಿ ಇಲ್ಲ. ಯಾರೇ ಆಗಲಿ ಇವತ್ತು ಭೂಮಿ ನೋಟಿಫಿಕೇಶನ್ ಆಗಿ ಅದನ್ನ ಡಿನೋಟಿಫಿಕೇಶನ್ ಆಗಿದ ತಕ್ಷಣ ಮಾರಾಟ ಮಾಡ್ತಕ್ಕಂಥದ್ದು ನೋಡಿದ್ದೀವಿ. ಈಗಿನ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಹಿಂದೆ ಅಗ್ರಿಮೆಂಟ್ ಮಾಡಿಕೊಂಡು ಅದನ್ನ ಡಿನೋಟಿಫೈ ಮಾಡ್ತಕ್ಕಂಥ ಕೆಲಸ ಮಾಡಿ ಅದು ಬೆಳಕಿಗೆ ಬಂದ ಮೇಲೆ ಅದನ್ನು ವಾಪಸ್ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಉದಾಹರಣೆಗಳು. ಆ ರೀತಿ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ತೊಂಬತ್ತೆಂಟರಲ್ಲಿ ಅವರು ಡಿನೋ ಡಿನೋಟಿಫಿಕೇಶನ್ ಮಾಡಿಕೊಂಡ ನಂತರ ಆರು ವರ್ಷಗಳಾದ ಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಅವರ ಬಾಮೈದ ಅವರು ಜಮೀನು ಖರೀದಿ ಮಾಡ್ತಾರೆ. ಅದಾದ ನಂತರ ಆರು ವರ್ಷಗಳ ನಂತರ ಅವರ ಅಕ್ಕನವರಿಗೆ ಅವರ ಅರ್ಶನ ಕುಂಕುಮ ರೀತಿಯಲ್ಲಿ ಅವರಿಗೆ ಆ ಭೂಮಿಯನ್ನ ಕೊಡ್ತಾರೆ. ಮನೆಯಲ್ಲಿ ವಿಭಾಗಗಳಾದಂತ ಸಂದರ್ಭದಲ್ಲಿ ಮನೆಯ ಹೆಣ್ಣು ಮಗಳಿಗೆ ಇಲ್ಲಿ ಅಂತ ಹೇಳಿ ಕೊಡ್ತಾರೆ ಮೂರು ಎಕರೆ ಹದಿನಾರು ಕುಂಟೆ. ಇದಾದ ನಂತರ ಅದು ಭೂ ಪರಿವರ್ತನೆ ಮಾಡಿರ್ತಾರೆ ಅವರ ಬಾಮೈದ. ಭೂ ಪರಿವರ್ತನೆ ಆಗಿರ್ತಕ್ಕಂಥ ಭೂಮಿ ವ್ಯವಸಾಯ.